ಸರ್, ಇವತ್ತು ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ, ಹೇಗಿದೆ, ಹೇಗೆ ಅನ್ನಿಸ್ತು ಸರ್?
ಚಿತ್ರರಂಗದಿಂದ ಬೆಳೆದು ಬಂದಿರೋ ನಾನು ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಒಂದು ಹೋಮ ಮಾಡ್ತೀವಿ ಅಂದಾಗ ನಾವು ಬರಬೇಕಾದ ನಮ್ಮ ಧರ್ಮ, ನಮಸ್ಕಾರ ಹಾಕ್ಬೇಕಾದ ನಮ್ಮ ಧರ್ಮ, ಅದು ನಾವು ಯಾವತ್ತೂ ಮರೆಯೋಂಗಿಲ್ಲ. ಚಿತ್ರರಂಗ ಒಳ್ಳೇದಾಗಲಿ, ಯಾರೇ ಮಾಡಿದ್ರು ಎಲ್ಲೇ ಮಾಡಿದ್ರು ನಾವು ಹೋಗಲೇಬೇಕಾಗತ್ತೆ. ಸಂತೋಷ ಆಗಿದೆ.
ಇವತ್ತಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಸರ್, ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಏನ್ ಅನ್ಸುತ್ತೆ ಸರ್?
ಕನ್ನಡ ಚಿತ್ರರಂಗದ ಈಗಿನ ಪರಿಸ್ಥಿತಿ ಮಾತಾಡೋಕ್ಕೆ ನಾ ಭಾಳ ಚಿಕ್ಕವನಪ್ಪ, ಭಾಳ ಚಿಕ್ಕವನಪ್ಪ, ನಾನು ಭಾಳ ಚಿಕ್ಕವನು.
ಸರ್, ಬಹಳ ವರ್ಷದಿಂದ ಹಿರಿಯ ನಟರಿದ್ದೀರಿ.
ಚಿತ್ರರಂಗ ರಾಜ್ಕುಮಾರ್ ಅವರಿಂದ ನಮ್ಮನ್ನೆಲ್ಲ ಬೆಳೆಸಿದೆ. ಆ ಚಿತ್ರರಂಗ ಹೇಗಿದೆ ಅಂತ ನಾವು ಮಾತಾಡೋಷ್ಟು ಇನ್ನೂ ಬೆಳೆದಿಲ್ಲ. ಆ ಬೆಳೆದಾಗ ಅದ್ರ ಬಗ್ಗೆ ಮಾತಾಡ್ತೀವಿ.
ಓಕೆ, ಇವತ್ತಿನ ಪೂಜೆ ಆದ್ಮೇಲೆ ಒಂದಷ್ಟು ಒಳ್ಳೆಯ ಬೆಳವಣಿಗೆಗಳು, ಪಾಸಿಟಿವ್ ವೈಬ್ಸ್ ಬರಲಿ ಅನ್ನುವಂಥದ್ದು ಎಲ್ಲರ ಆಶಯ.
ಆ ಪಾಸಿಟಿವ್ ಆಗಿ ಬರಲಿ ಅಂತ ನಾವು ಬಂದಿರೋದು. ನಮ್ಮದೊಂದು ಚಿಕ್ಕ ನಮಸ್ಕಾರ, ಅದರಿಂದ ಎಲ್ಲ ಆಗತ್ತೆ ಅನ್ನೋದು ಬಂದಿದ್ದೀವಿ ಅಷ್ಟೇ. ತುಂಬ ಒಳ್ಳೇದಾಗ್ಲಮ್ಮ, ಎಲ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಈ ಚಿತ್ರರಂಗದ ಬಗ್ಗೆ ಕೇಳೋದಕ್ಕೋಸ್ಕರ ಅಂತ ಒಂದು ಹೋಮಕ್ಕೆ ಬಂದಿದ್ದೀರಿ. ಆ ಹೋಮ ನಿಮಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
Thank you sir, thank you.
Thank you.